ಗುರು, ಬಿಗ್ ಬಾಸ್ ಅಲ್ಲಿ ಈಗ ಬಂದಿರೋ ಒಂದು ಶಾಕಿಂಗ್ ಅಪ್ಡೇಟ್ ಏನಪ್ಪ ಅಂತ ಹೇಳಿದ್ರೆ, ಪಕ್ಕ ಇವ್ರು ಬಿಗ್ ಬಾಸ್ ಹೊಡೆದೇ ಹೊಡಿತಾರೆ. ಅಟ್ಲೀಸ್ಟ್ ಟಾಪ್ 2 ಅಥವಾ ಟಾಪ್ 3 100% ಇವರು ಡಿಸರ್ವಿಂಗ್ ಅಂತ ಯಾರನ್ನ ಅನ್ಕೊಂಡಿದ್ವಿ. ಸೊ ಅವರು ಬಿಗ್ ಬಾಸ್ ಇಂದ ಇವತ್ತು ಫಸ್ಟ್ ಎಲಿಮಿನೇಟ್ ಆಗಿದ್ದಾರೆ. ಅಂದರೆ 5th place ತಗೊಂಡು ಹೋಗಿದ್ದಾರೆ. ಅದು ಯಾರಪ್ಪ ಅಂತ ಹೇಳಿದ್ರೆ ನಮ್ಮ ಓಟಿ ಮಂಜಣ್ಣ, ನಮ್ಮ ಉಗ್ರ ಮಂಜಣ್ಣ ಅವರು 5th ಪ್ಲೇಸ್ಗೆ ಸೆಟಲ್ ಆಗಿದ್ದಾರೆ. ಪ್ರಾಬಬ್ಲಿ ವೋಟ್ಸ್ ಬಂದಿಲ್ಲ ಅನ್ಸುತ್ತೆ. ಲಾಸ್ಟ್ 6ರಿಂದ 7 ವಾರ ಏನು ಪರ್ಫಾರ್ಮೆನ್ಸ್ ಇತ್ತು ಅದ್ರ ಬೇಸ್ ಮೇಲೆ ಜನ ವೋಟ್ ಮಾಡಿಲ್ಲ ಅಂತ ಅನ್ಸುತ್ತೆ ಮಂಜಣ್ಣಂಗೆ. ಸೊ ಮಂಜಣ್ಣಂಗೆ ಇವತ್ತು 5th place ಕೊಟ್ಟು ಫಸ್ಟ್ ಎಲಿಮಿನೇಟ್ ಮಾಡಿದ್ದಾರೆ ಮಂಜಣ್ಣನ. ಆಮೇಲೆ ಇನ್ನೊಂದು ಅಪ್ಡೇಟ್ ಏನಪ್ಪ ಅಂದರೆ, ಮಂಜಣ್ಣ ಆದಮೇಲೆ ನೆಕ್ಸ್ಟ್ ಪ್ಲೇಸ್ ಅಂದರೆ 4th place ಯಾರಪ್ಪ ಅಂತ ಹೇಳಿದ್ರೆ ಮೋಕ್ಷಿತಂಗೆ 4th place ಬಂದಿದೆ. ಮಂಜಣ್ಣ ಆದಮೇಲೆ ನೆಕ್ಸ್ಟ್ ಎಲಿಮಿನೇಟ್ ಆಗೋದು ಯಾರಪ್ಪ ಅಂತ ಹೇಳಿದ್ರೆ ಮೋಕ್ಷಿತ್ ಅವರು ಅಂತ ಹೇಳ್ಬೋದು. ಮೋಕ್ಷಿತ್ ಅವ್ರದ್ದು ಅಷ್ಟು ಶಾಕಿಂಗ್ ಅಂತ ಏನಿಲ್ಲ. ನಾನು ಪ್ರಾಬಬ್ಲಿ ಮೋಕ್ಷಿತ್ ಅವರು 5th ಅಥವಾ 6th ಪ್ಲೇಸ್ಗೆ ಸೆಟಲ್ ಆಗ್ತಾರೆ ಅಂತ ಅಂದ್ಕೊಂಡಿದ್ವಿ. ಸೊ ನೋಡಿದರೆ ಮಂಜಣ್ಣನ ಡಾಮಿನೇಟ್ ಮಾಡಿ ಮಂಜಣ್ಣಂಗಿಂತ ಆದಮೇಲೆ ಎಲಿಮಿನೇಟ್ ಆಗಿದ್ದಾರೆ. Which means Mokshith ಅವ್ರಿಗೆ 4th ಪ್ಲೇಸಲ್ಲಿ ಸೆಟಲ್ ಆಗಿದ್ದಾರೆ ಮೋಕ್ಷಿತ್ ಅವರು. ಸೊ ಇದರಿಂದ ಏನು ಗೊತ್ತಾಗುತ್ತೆ ಅಂತೇಳಿ, ಸೊ ಇದಾದ್ಮೇಲೆ ಇನ್ನೊಂದು ಅಪ್ಡೇಟ್ ಏನಪ್ಪ ಅಂತ ಹೇಳಿದ್ರೆ, ಸೊ ಎಲ್ಲರೂ ಏನು ಅನ್ಕೊಂಡಿದ್ದಾರೆ, ರಜತ್ ಅವ್ರು 20 ಲಕ್ಷ ಇಸ್ಕೊಂಡು ಹೊರಟೋಗಿದ್ದಾರೆ ಅಂತ ಅನ್ಕೊಂಡಿದ್ದಾರೆ. ಸೊ ಅದು ತಪ್ಪು. ರಜತ್ ಅವರು 20 ಲಕ್ಷ ದುಡ್ಡು ಇಸ್ಕೊಂಡು ಎಲ್ಲೂ ಹೋಗಿಲ್ಲ. ರಜತ್, ತ್ರಿವಿಕ್ರಮ್, ಹನುಮಂತು ಮೂರೂ ಜನ ಕೂಡ ಟಾಪ್ 3ಗೆ ಬಂದು ಕೂತಿದ್ದಾರೆ. ಸೊ ನಮ್ಗೆ ಎಲ್ಲಿ ಡೌಟ್ ಬರುತ್ತೆ ಅಂದರೆ, ರಜತ್ ಅವರು ನಿಂತ್ಕೊಂಡು ಸೂಟ್ ಕೇಸ್ ಹತ್ರ ಬರ್ತಾರೆ, ಪ್ರೋಮೋ ಅಲ್ಲಿಗೆ ಇಂಟೆಲಿಜೆಂಟಾಗಿ ಕಟ್ ಮಾಡೋರೆ. ರಜತ್ ಅವ್ರು ಹೋಗಿಲ್ಲ. ಯಾಕಂದರೆ 5th ಪ್ಲೇಸಲ್ಲಿ ಮಂಜಣ್ಣ ಹೋಗೋರೆ, 4th ಪ್ಲೇಸಲ್ಲಿ ನಮ್ಮ ಮೋಕ್ಷಿತ್ ಅವ್ರು ಹೋಗೋರೆ. Which means Rajat ಅವರು ಫಸ್ಟೇ ಎತ್ಕೊಂಡು ಹೋಗಿದ್ರೆ, ರಜತ್ ಅವರು ಅಲ್ಲಿ ನಡ್ಕೊಂಡು ಹೋಗುವಾಗ ನೀವು ಅಬ್ಸರ್ವ್ ಮಾಡಿದ್ರೆ 5ಕ್ಕೆ 5 ಜನನೂ ಅಲ್ಲೇ ಕೂತವ್ರೆ. Which means Rajat ಅವ್ರು ತಗೊಂಡಿದ್ರೆ ರಜತ್ ಅವ್ರಿಗೆ 5th ಪ್ಲೇಸಲ್ಲಿ ಸೆಟಲ್ ಆಗಬೇಕಿತ್ತು. ಸೊ ರಜತ್ ಅವರು ಟಾಪ್ 3ಗೆ ಬಂದಿದ್ದಾರೆ ಅಂದರೆ ರಜತ್ ಅವರು ಅದನ್ನ ಎತ್ಕೊಂಡಿಲ್ಲ ಅಂತ. ಸೊ ರಜತ್ ಅವ್ರು ಗೇಮಲ್ಲಿದ್ದಾರೆ. 5 ಲಕ್ಷ, 10 ಲಕ್ಷ, 20 ಲಕ್ಷ ಆ 3 ಪ್ರೈಸ್ ಕೂಡ ಯಾರೂ ತಗೊಂಡಿಲ್ಲ ಗುರು. ಅಲ್ಲಿಗೆ ಬಂದಮೇಲೆ ದುಡ್ಡು ಆ ಮೋಟಿವ್ ಆಗಿ ಇರೋದಿಲ್ಲ ಅಂತಲೇ ಹೇಳ್ತೀನಿ. ಅಲ್ಲಿ ಬಂದಮೇಲೆ ಆ ಪ್ರೈಡು, ಬಿಗ್ ಬಾಸ್ ವಿನ್ನರು, ಆ ಟ್ರೋಫಿ ಹೊಡಿಬೇಕು, ದುಡ್ಡು ಇಂಪಾರ್ಟೆಂಟ್ ಓಕೆ, ದುಡ್ಡು ಸೆಕೆಂಡ್ರಿ ಆಗೋಗುತ್ತೆ ಇನ್ ಫ್ರಂಟ್ ಆಫ್ ಟ್ರೋಫಿಗೆ. ನೀವು 50 ವರ್ಷ ಹೋದ್ರು ಅಷ್ಟೇ Bigg Boss season 11 winner ಯಾರು ಅಂತ ಹೇಳ್ತಾರೆ ಹೊರತು ದುಡ್ಡು ತೊಗೊಂಡು ಹೋದವ್ರು ಯಾರು ಅಂತ ಯಾರೂ ನೆನ್ಪಿಟ್ಕೊಳ್ಳಲ್ಲ. ಸೊ ಆ ವಿಷಯಕ್ಕೋಸ್ಕರ ದುಡ್ಡಿಗೆ ಯಾರೂ ಸೆಟಲ್ ಆಗಿಲ್ಲ, ಯಾರು ಕೂಡ ಅದನ್ನ ಟಚ್ ಮಾಡ್ದಂಗೆ ಎಲ್ಲ ಗೇಮ್ ಮಾಡಿದ್ದಾರೆ ಅಂತಲೇ ಅನ್ಸುತ್ತೆ. ಅನ್ಸುತ್ತೆ ಅಲ್ಲ ಗುರು, ಅದೇ ಖಂಡಿತ ಅನ್ಸುತ್ತೆ. ಸೊ ನೋಡೋಣ, ಇನ್ನು ಮಿಕ್ಕಿರೋ 3 ಜನದಲ್ಲಿ ಅನ್ನೋದ್ರೆ ರಜತ್, ಹನುಮಂತು, ತ್ರಿವಿಕ್ರಮಲ್ಲಿ ಯಾರು ಗೆಲ್ತಾರೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋ. Thanks for watching. ಇದರ ಪ್ರತಿಯೊಂದು ಅಪ್ಡೇಟ್ಸು ಕೂಡ ನಾನು ಚಾನಲಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ, ವೆಯ್ಟ್ ಮಾಡಿ ಅಂತ ಹೇಳ್ತಾ thanks for watching, signing off, bye. ನಾನು ನಿಮ್ಮ Gagan Simha Nan Veg.